ನಮ್ಮ ನಿಮ್ಮ ನೆಚ್ಚಿನ ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ಮಾಡ್ಲಿಕ್ಕೆ Ramanagara ಜಿಲ್ಲೆ, ವಿಶೇಷವಾಗಿ Ramanagara ವಿಧಾನಸಭಾ ಕ್ಷೇತ್ರದಿಂದ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿ Ramanagara ಮತ್ತೆ ಚನ್ನಪಟ್ಟಣದಿಂದ ಎರಡನೇ ಬಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಕ್ಕಪಕ್ಕ ಕ್ಷೇತ್ರಗಳಲ್ಲಿ ನಿಮ್ಮ ರೈತರ ಮಗ, ನೀವು ಬೆಳೆಸಿರ್ತಕ್ಕಂಥ ಮನೆ ಮಗ, ನಮ್ಮ ಪಕ್ಷದ ವರಿಷ್ಠರು, ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ದೇವೇಗೌಡರು ಸಾಹೇಬ್ರ ಸುಪುತ್ರರು ಆಗಿರ್ತಕ್ಕಂಥ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣ ಅವ್ರನ್ನ ಈ ಜಿಲ್ಲೆಯ ಜನ ನಮ್ಗೆ ರಾಜಕೀಯವಾಗಿ ಒಂದು ಜನ್ಮವನ್ನ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ನಮ್ಮ ಕೊನೆಯ ಉಸಿರಿನವರೆಗೂ ನಾವು ನಿಮ್ ಯಾರನ್ನೂ ಮರಿಲಿಕ್ಕೆ ಸಾಧ್ಯ ಇಲ್ಲ ಅಣ್ಣ. ತಂದೆಯವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನಾನು ಅವಾಗ ಹುಟ್ಟಿರ್ಲಿಲ್ಲ ಇನ್ನು. ಎಂಬತ್ತೈದನೇ ಇಸ್ವಿನಲ್ಲಿ ಕುಮಾರಣ್ಣ ಅವರು ಸಿನಿಮಾನಲ್ಲಿ ಹಂಚಿಕೆದಾರರಾಗಿ ಏನು ಕೆಲಸವನ್ನ ಮಾಡಿದ್ರು. ಆ ಸಿನಿಮಾದಲ್ಲಿ ಬಂದಂತ ಒಂದು ದುಡಿಮೆಯಲ್ಲಿ ಬಿಡದಿಯ ಕೇತಗ್ನಹಳ್ಳಿ ಜಮೀನಲ್ಲಿ ಆ ಜಮೀನನ್ನ ಖರೀದಿ ಮಾಡಿದಂಥದ್ದು. ಇವತ್ತು ಕುಮಾರಣ್ಣ ಅವರು ಏನ್ ದೇವೇಗೌಡರು ಸಾಹೇಬ್ರನ್ನ ತೊಂಬತ್ನಾಲ್ಕರಲ್ಲಿ ಇವತ್ತು ನಾನು ನೆನ್ಸ್ಕೊಳ್ಬೇಕಾಗ್ತದೆ. ನಾನು ಎಂಟು ವರ್ಷದ ಹುಡುಗ, ಆರು ವರ್ಷದ ಹುಡುಗ, ಆರು ವರ್ಷದ ಹುಡುಗ. ನಮ್ಮ ತಂದೆಯವರು ಹೇಳಿದ್ದಾರೆ ಅನೇಕ ಬಾರಿ, ಇತಿಹಾಸವನ್ನ ನನಗೆ ಪದೇ ಪದೇ ಹೇಳಿದ್ದಾರೆ. ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. Ramanagara ಜಿಲ್ಲೆ ಜನತೆ, Ramanagara ವಿಧಾನಸಭಾ ಕ್ಷೇತ್ರ ತಂದೆ ತಾಯಂದ್ರುಗಳು ದೇವೇಗೌಡರು ಸಾಹೇಬ್ರನ್ನ ಏನು ಹಾಸನ ಜಿಲ್ಲೆಯ ಹರದನಹಳ್ಳಿಯ ಒಂದು ಗ್ರಾಮದಲ್ಲಿ ಜನಿಸಿದಂತ ದೇವೇಗೌಡರು ಸಾಹೇಬ್ರನ್ನ Ramanagara ದಲ್ಲಿ ಕರ್ಕೊಂಡ್ಬಂದು ನಿಲ್ಸು. ಅವತ್ತು ಕುಮಾರಣ್ಣ ಅವರ ಒಂದು ಮುಂದಾಳತ್ವದಲ್ಲಿ ಕುಮಾರಣ್ಣ ಅವರು ಹಿಂದೆ ನಿಂತು ಒಬ್ಬ ಕಾರ್ಯಕರ್ತನಾಗಿ ದೇವೇಗೌಡರ ಒಂದು ಗೆಲುವಿಗೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪುಣ್ಯಾತ್ಮ ತಂದೆ ತಾಯಂದ್ರ ಒಂದು ಆಶೀರ್ವಾದದಿಂದ ಪ್ರಪ್ರಥಮವಾಗಿ ದೇವೇಗೌಡರು ಸಾಹೇಬರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡಿದಂಥದ್ದು ಇದೇ Ramanagara ಜಿಲ್ಲೆಯ ಜನ ಅಂತಕ್ಕಂಥದ್ದು ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲಣ್ಣ, ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಪ್ರೀತಿ, ನೀವು ತೋರಿಸ್ತಕ್ಕಂಥ ಒಂದು ವಿಶ್ವಾಸ, ನಮ್ಮ ತಂದೆಯವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀವೆಲ್ಲ ನಮ್ಮ ತಂದೆಯವ್ರನ್ನ ನೋಡಿದ್ದೀರಿ, ಬಹಳ ಹತ್ತಿರದಿಂದ ಗಮನಿಸಿದ್ದೀರಿ. ನಮ್ಮ ತಂದೆಯವರು ಎಂದು ಕೂಡ ದುಡ್ಡು ಮಾಡಬೇಕು ಅಂತಕ್ಕಂಥದ್ದು ಹೋಗ್ಲಿಲ್ಲ. ಆದ್ರೆ ನಮ್ಮ ತಂದೆಯವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಇದ್ರೆ ಅದು Ramanagara ಜಿಲ್ಲೆಯ ಜನತೆಯ ಒಂದು ಪ್ರೀತಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದಣ್ಣ, ಹೇಳ್ಬೇಕಾಗ್ತದೆ. ದಯಮಾಡಿ ನಾನು ಒಂದು ಮನವಿಯನ್ನ ಈ ವೇದಿಕೆ ಮೂಲಕವಾಗಿ ತಮಗೆ ಮಾಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಪಕ್ಷದ ಒಬ್ಬ ಯುವ ಕಾರ್ಯಕರ್ತನಾಗಿ ಏನು ಕಳೆದ ಹದಿನೈದು ದಿನದಿಂದ ಒಂದು ಅನಿರೀಕ್ಷಿತವಾದಂತ ರಾಜಕಾರಣದ ಒಂದಷ್ಟು ಬೆಳವಣಿಗೆಗಳು ನಡೆದಿದೆ. ಮೂರು ತಿಂಗಳುಗಳ ಕಾಲ ಸತತವಾಗಿ ನಮ್ಮ ಪಕ್ಷದ ವರಿಷ್ಠರು ನನ್ನ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನ ವಹಿಸಿದ್ರು. ಜೆ ಪಿ ಭವನದಲ್ಲಿ ಇರ್ತಕ್ಕಂಥ ಪಕ್ಷದ ಕಚೇರಿಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಎಂಟು ಜನ ಕ್ಯಾಂಡಿಡೇಟ್ಗಳ ಒಟ್ಟಿಗೆ ಪ್ರಮುಖ ಮುಖಂಡರು ಕಾರ್ಯಕರ್ತರ ಒಂದು ಸಭೆಯನ್ನ ಮಾಡಿದೆ. ಆ ಸಭೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಒಂದು ಮಾತನ್ನ ಹೇಳಿದ್ರು, ನೋಡಪ್ಪ, ಈ ಬಾರಿ ಮಂಡ್ಯದಲ್ಲಿ ಯಾರಿಗಾದ್ರೂ ಸ್ಥಳೀಯ ನಾಯಕತ್ವಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಬಹಳ ಜನ ನಮ್ಮ ಮಂಡ್ಯ ಜಿಲ್ಲೆಯ ಕಾರ್ಯಕರ್ತರ ಒಂದು ದುಡಿಮೆಯಿಂದ, ಶ್ರಮದಿಂದ ಸಾಕಷ್ಟು ಜನ ಇವತ್ತು ಮಂಡ್ಯದಲ್ಲಿ ಸಮರ್ಥವಾಗಿ ಬೆಳೆದಿರ್ತಕ್ಕಂಥ ನಾಯಕರುಗಳಿದ್ದಾರೆ. ಸ್ಥಳೀಯವಾಗಿರ್ತಕ್ಕಂಥ ನಾಯಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ಪಕ್ಷ ತೀರ್ಮಾನ ಮಾಡಿತ್ತು. ಪಕ್ಷದ ವರಿಷ್ಠರು ಕೂಡ ಅದೇ ಒಂದು ಮನಸ್ಥಿತಿಯನ್ನ ಹೊಂದಿದ್ರು. ಆದ್ರೆ ಇಪ್ಪತ್ತು ದಿನದಿಂದ ನಡೆದಂತ ಮಂಡ್ಯ ಜಿಲ್ಲೆನಲ್ಲಿ ಜನತಾದಳ ಪಕ್ಷದ ಡಿಸ್ಟ್ರಿಕ್ಟ್ ಲೆವೆಲ್ ಕಾರ್ಯಕರ್ತರು ಪ್ರಮುಖ ಮುಖಂಡರ ಸಭೆಯಲ್ಲಿ ಕುಮಾರಣ್ಣ ಅವರು ಒಂದು ಮೂರು ಜನ ಆಕಾಂಕ್ಷಿತರು ನನ್ನ ಹತ್ರ ಒಂದು ವಿಷಯವನ್ನೇ ತಿಳಿಸಿದ್ರು. ಅದನ್ನ ಪಕ್ಷದ ವರಿಷ್ಠರ ಗಮನಕ್ಕೆ ತಿಳಿಸಿದ್ದೆ. ಅವರ ಮೂರು ಜನದಲ್ಲಿ ಯಾರಾದ್ರೂ ಒಬ್ಬರನ್ನ ಫೈನಲ್ ಮಾಡಬೇಕು, ಕಾರ್ಯಕರ್ತರನ್ನ ಕೇಳಿ ಅಂತಕ್ಕಂಥ ಉದ್ದೇಶದಿಂದ ನಾವು ತೆರಳದಂತ ಸಂದರ್ಭದಲ್ಲಿ ಬಹುಶಃ ನಮ್ದು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲೇ ಇದ್ದಾರೆ. ಮಾಧ್ಯಮದಲ್ಲಿ ಸಂಪೂರ್ಣವಾಗಿ ಅವತ್ತು ಏನು ವರ್ಕರ್ಸ್ ಮೀಟಿಂಗ್ ಆಯೋಜನೆ ಮಾಡ್ಕೊಂಡಿದ್ವು, ಜಿಲ್ಲಾ ಮಟ್ಟದ ವರ್ಕರ್ಸ್ ಮೀಟಿಂಗ್ ನಲ್ಲಿ ಯಾವ ರೀತಿ ಕೂಗು ಕೇಳುವಂತು ಅಂತಕ್ಕಂಥದ್ದು ತಾವೆಲ್ಲ ಗಮನಿಸಿದೀರಾ ಅಂತ ಅನ್ಕೊಂಡಿದ್ದೇನಣ್ಣ. ಬಹುಶಃ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನಾನು ಅವತ್ತು ಇನ್ನೂ ಏನು ಅರಿಯದ ಯುವಕ, ನನಗೆ ರಾಜಕಾರಣದ ಅನುಭವದ ಕೊರತೆ ಇತ್ತು. ಆದ್ರೆ ಒಂದು ಹದಿನೆಂಟರಲ್ಲಿ ಏನು ಏಳಕ್ಕೆ ಏಳು ಕ್ಷೇತ್ರ ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರು ಆಶೀರ್ವಾದ ಮಾಡಿ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ರೆ ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ರೈತರ ಪರವಾಗಿ ಇರ್ತಕ್ಕಂಥ ನಾಯಕನ, ರೈತರ ಪರವಾಗಿ ಇರ್ತಕ್ಕಂಥ ಬದ್ಧತೆ, ಒಂದು ಕಾಳಜಿ ಇರ್ತಕ್ಕಂಥ ನಾಯಕನ ಈ ಬಾರಿ ನಾವು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅಂತ ಒಂದ್ ಕಡೆ ಏಳಕ್ಕೆ ಏಳು ಮಂಡ್ಯದಲ್ಲಿ ಜೈಬೀರಿ ಬಾರಿಸಿದ್ರೆ, ಅದೇ Ramanagara ದಲ್ಲಿ ನಾಲ್ಕರಲ್ಲಿ ಮೂರು ಕ್ಷೇತ್ರಗಳಲ್ಲಿ ತಾವೆಲ್ಲ ತಂದೆ ತಾಯಂದ್ರುಗಳು ಕುಮಾರಣ್ಣನ ಮುಖ್ಯಮಂತ್ರಿ ಆಗ್ಲೇಬೇಕು, ರೈತರುಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು ನಿಟ್ಟಿನಲ್ಲಿ ತಾವೆಲ್ಲರೂ ಏನೋ ತೀರ್ಮಾನವನ್ನು ತಗೊಂಡ್ರಿ. ಬಹಳ ಜನ ಅವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿರ್ಬೋದು, ಮುಖಂಡರುಗಳಿರ್ಬೋದು, ನಮ್ಮ ಶಾಸಕ ಮಿತ್ರರಿರ್ಬೋದು, ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ, Nikhil Kumaraswamy ಒಬ್ಬ ಬೆಳೀತಾ ಇರ್ತಕ್ಕಂಥ ಕ್ರಿಯಾಶೀಲ ಯುವಕ, ಈ ಯುವಕನಿಗೆ ನಾವೇನಾದ್ರೂ ಪಕ್ಷದಲ್ಲಿ ಕರ್ಕೊಂಬಂದು ನಿಲ್ಲಿಸಿ ಅವನಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಎಂಟೂವರೆ ಸಾವಿರ ಕೋಟಿ ಅನುದಾನವನ್ನ ಮಂಡ್ಯ ಜಿಲ್ಲೆಗೆ ಕೊಡಬೇಕು ಅಂತಕ್ಕಂಥದ್ದು ನಿರ್ಧಾರವನ್ನ ಮಾಡಿದ್ರು. ಬಹುಶಃ ನನ್ನ ಮನಸ್ಸಿನಲ್ಲಿ ಇದ್ದಿದ್ದು ಒಂದೇ ಹಣ, ನನಗೆ ರಾಜಕೀಯದ ಅವತ್ತು ಅನುಭವದ ಕೊರತೆ ಇದ್ರು ನಾನು ಅತ್ಯಂತ ಪ್ರಾಮಾಣಿಕವಾಗಿ ಜನಸೇವೆಯಲ್ಲಿ ಆ ಎಂಟೂವರೆ ಸಾವಿರ ಕೋಟಿ ಅನುದಾನನೂ ಕೂಡ ಪ್ರತಿ ಹಳ್ಳಳ್ಳಿ ಅಭಿವೃದ್ಧಿಗೆ Nikhil Kumaraswamy ಪಣ ತೊಟ್ಟು ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿತ್ತು. ಆದ್ರೆ ಅವತ್ತಿನ ರಾಜಕೀಯದ ಷಡ್ಯಂತ್ರಕ್ಕೆ ನಾನು ಬಲಿಯಾದೆ. ನಾನು ತಲೆ ಕೆಡಿಸ್ಕೊಳ್ಳೋಣ. ನನಗೆ ಅತ್ಯಂತ ನೋವಾಗ್ತಕ್ಕಂಥ ವಿಚಾರ, ರಾಮನಗರದಲ್ಲಿ ನಾನು ಎಂದೂ ಕೂಡ ನಮ್ಮ ತಂದೆಯವರ ಹೆಸರಲ್ಲಿ ಸಾಕಷ್ಟು ಜನ ಶಾಸಕರಾಗಿ ಹೊರಹೊಮ್ಮಿದ್ದಾರೆ. ಸಾಕಷ್ಟು ಜನ ದೇವೇಗೌಡರು ಸಾಹೇಬ್ರ ಒಂದು ಹೋರಾಟದ ಶ್ರಮ, ಪಕ್ಷದ ಕಾರ್ಯಕರ್ತರ ಒಂದು ಹೋರಾಟದ ಶ್ರಮದಲ್ಲಿ ಬಹಳಷ್ಟು ಜನ ನಾಯಕತ್ವವನ್ನ ತಾವು ಇಡೀ ರಾಜ್ಯದಲ್ಲಿ ಹುಟ್ಟಾಕಿದ್ದೀರಿ. ಬಹಳಷ್ಟು ಜನ ಇವತ್ತು ಪ್ರಶ್ನೆ ಮಾಡ್ತಾರೆ, ಪಕ್ಷಾತೀತವಾಗಿ ಕೇಳ್ತಾರೆ. ಇವತ್ತು Congress, B J P, J D S ಅಂತಕ್ಕಂಥ ತಾರತಮ್ಯ ಅಲ್ಲ. Nikhil Kumaraswamy ಒಬ್ಬ ಯುವಕ, ಒಬ್ಬ ಕ್ರಿಯಾಶೀಲ ಯುವಕ. ರಾಮನಗರದಲ್ಲಿ ಮಾನ್ಯ ಕುಮಾರಣ್ಣ ಅವರು ಮಾಡಿದಂತ ಒಂದು ಅಭಿವೃದ್ಧಿ ಯಾವ ರೀತಿ ಮನೆ ಮಗನ ರೀತಿ Ramanagara ಕ್ಷೇತ್ರದ ಜನತೆಯ ಒಂದು ಒಡನಾಟದಲ್ಲಿದ್ರು. Nikhil Kumaraswamy ರಾಮನಗರದಲ್ಲಿ ಹೇಗೆ ಸೋತ ಅಂತಕ್ಕಂಥದ್ದು ಇವತ್ತು ಪಕ್ಷಾತೀತವಾಗಿ ಒಂದು ವಿಷಾದವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ನಾನು ಈಗಲೂ ಹೇಳ್ತೇನೆ, ಎಪ್ಪತ್ತಾರು ವರ್ಷ ಸಾವಿರ ಮತದಾರ ತಂದೆ ತಾಯಂದ್ರುಗಳು ಈ ಯುವಕನಿಗೆ ಆಶೀರ್ವಾದ ಮಾಡಿದ್ದೀರಿ. ನನಗೆ ನೋವಿದೆ, ಸತ್ಯವಾಗ್ಲೂ ನೋವಿದೆ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಏನ್ ತಪ್ಪು ಮಾಡಿದ್ದೆ? ನಾನು ಏನು ತಪ್ಪು ಮಾಡಿಲ್ಲ. ಆದ್ರೆ ನಾನು ಮಾಡದೇ ಇದ್ದಂತ ತಪ್ಪಿಗೆ ಇವತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರುಗಳು ಏನ್ ಐದು ಸಾವಿರ ರೂಪಾಯಿ ಟೋಕನ್ ಹಂಚಿದ್ರು ರಾತ್ರಿ ಎರಡು ಗಂಟೆ ಸಮಯದಲ್ಲಿ, ಪಾಪ ಮುಗ್ಧ ಮತದಾರ ತಂದೆ ತಾಯಂದ್ರುಗಳಿಗೆ ಮೋಸವನ್ನ ಮಾಡಿದ್ರು. ಆ ಮೋಸಕ್ಕೆ ನಾನು ಬಲಿಯಾದಂಥದ್ದು. ಆದ್ರೆ ನಮ್ಮ ಕ್ಷೇತ್ರದ ಜನ ನನ್ನ ಕೈ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇವತ್ತು ಮಂಡ್ಯದಲ್ಲಿ ಕಳೆದ ಹತ್ತೊಂಬತ್ತರ ನನ್ನ ಸೋಲಿನ ಬಗ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಅತ್ಯಂತ ನೋವನ್ನ ಪಟ್ಕೊಂಡು ಈ ಸೋಲಿಗೆ ಉತ್ತರವನ್ನ ಕೊಡಬೇಕು ಅಂತಕ್ಕಂಥದ್ದಾದ್ರೆ Nikhil Kumaraswamy ಅವರೇ ಮತ್ತೆ ಬಂದು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒತ್ತಡ ಇದ್ರೂ ಕೂಡ ನಾನು ಒಂದೇ ಮಾತು ನಮ್ಮ ಕಾರ್ಯಕರ್ತರಿಗೆ ಹೇಳಿದೆ, ಅಣ್ಣ ನನ್ನ ಜವಾಬ್ದಾರಿ ಇವತ್ತು ದೇವೇಗೌಡರು ಸಾಹೇಬರು ಹೋರಾಟದ ಹಿನ್ನೆಲೆಯಲ್ಲಿ ಈ ಪ್ರಾದೇಶಿಕ ಪಕ್ಷವನ್ನ ಲಕ್ಷಾಂತರ ಕಾರ್ಯಕರ್ತರ ಶ್ರಮದಿಂದ ಇವತ್ತು ಈ ಪಕ್ಷವನ್ನ ಏನ್ ಕಟ್ಟು ಬೆಳೆಸಿದ್ದಾರೆ, ನಿಸ್ವಾರ್ಥವಾಗಿ ಈ ಪಕ್ಷದ ಕಾರ್ಯಕರ್ತನಾಗಿ ಈ ಪ್ರಾದೇಶಿಕ ಪಕ್ಷವನ್ನ ಉಳಿಸ್ತಕ್ಕಂಥ ಕೆಲಸ ಒಬ್ಬ ಯುವ ಕಾರ್ಯಕರ್ತನಾಗಿ Nikhil Kumaraswamy ಮಾಡ್ತಾರೆ. ದಯಮಾಡಿ ಈ ಚುನಾವಣೆಗೆ ನನ್ನನ್ನ ತಗೊಂಡ್ ಬರಬೇಡಿ, ನಿಮ್ ಮನಸ್ಸುಗಳಿಗೆ ನಾನು ನೋವು ಪಡಿಸ್ಲಿಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಕಾರ್ಯಕರ್ತರ ಕಾಲ್ ಕಟ್ಟಿ ಹೇಳ್ತಕ್ಕಂಥದ್ದು ಈ Nikhil Kumaraswamy. ಇವತ್ತು ನಾನು ಮಾತನ್ನು ಕೊಡ್ತೇನೆ, Ramanagara ಜಿಲ್ಲೆಯ ಒಂದು ಅಭಿವೃದ್ಧಿಗೆ ನಿಮ್ಮೆಲ್ಲರ ಒಂದು ಒಡನಾಟದಲ್ಲಿ ನಿಮ್ಮ ಮನೆಯ ಮಗನ ರೀತಿ ಹಗಲು ರಾತ್ರಿ ಅಲ್ದಿರ ಪ್ರಾಮಾಣಿಕವಾಗಿ ಈ ಯುವಕ ಶ್ರಮಿಸ್ತಾನೆ. ದಯಮಾಡಿ ನನ್ನ ಸೋಲು ಎರಡು ಬಾರಿ ಆಗಿದೆ, ಒಪ್ಕೊಳ್ತೇನೆ, ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ಅಂತಕ್ಕಂಥದ್ದು ಹಲವಾರು ಬಾರಿ ನನಗೆ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ದಯಮಾಡಿ ಹೇಳಿ ಅಣ್ಣ, ನಾನು ಯಾವತ್ತಾದ್ರೂ ಯಾರಿಗಾದ್ರೂ ಅಗೌರವವಾಗಿ ನಡ್ಕೊಂಡಿದ್ದೀನ? ದಯಮಾಡಿ ಹೇಳಿ. ಅತ್ಯಂತ ಪ್ರಾಮಾಣಿಕವಾಗಿ ಒಬ್ಬ ಯುವಕ ನಿಮ್ ಮುಂದೆ ಮುಂದೆ ನಿಂತಿದ್ದಾರೆ. ಆದ್ರೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಾನೇನಾದ್ರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇನೆ ಅಂತಕ್ಕಂಥದ್ದಾದ್ರೆ Ramanagara ಜಿಲ್ಲೆ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತಕ್ಕಂಥದ್ದು ಇವತ್ತು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಣ್ಣ. ಒಬ್ಬ ಯುವಕನಿಗೆ ಆದಂತ ನೋವು ಒಬ್ಬ ಪ್ರಾಮಾಣಿಕ ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಕಾಲ ಇವತ್ತು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಎಂದು ಕೂಡ ರಾಜಕಾರಣಕ್ಕೆ ಬರಬೇಕು, ಸ್ಥಾನಮಾನಗಳು ಸಿಕ್ಕಬೇಕು ಅಂತಕ್ಕ ಅಂತ ಒಂದು ಅಪೇಕ್ಷೆಯನ್ನ ಪಡ್ಲಿಲ್ಲ. ನಾನು ಒಂದ್ ಹೇಳ್ತೇನೆ, ಇವತ್ತು ಮಂಜಣ್ಣ ಅವರು ಇಲ್ಲಿ ವೇದಿಕೆ ಮೇಲೆ ಕುಳಿತಿದ್ದಾರೆ. ಕೇಂದ್ರ ಗೃಹ ಸಚಿವರು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರು, ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ ಅವರು
ಎಂಡ್ ಮಾಡುವಾಗ ಹಂಗೆ ಕುಮಾರಣ್ಣವರು ಬರ್ತಾರೆ ಅಂತ ಹೇಳಿ.
ಒಂದು ದಿನ ನಮ್ಮ ಜೆ ಪಿ ನಗರದ ನಿವಾಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು ಕರೆ ಬಂತು. ಸಾಕಷ್ಟು ಬಾರಿ ನಾನು ದೆಹಲಿಗೆ ನಮ್ಮ ತಂದೆಯವ್ರ ಜೊತೆ ಹೋದಂತ ಸಂದರ್ಭದಲ್ಲಿ ಕೇಂದ್ರೀಯ ನಾಯಕರುಗಳು ಬಹುಶಃ ಇವತ್ತೇನು ಕುಮಾರಣ್ಣನಿಗೂ ಕೂಡ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಯಾವ್ದಾದ್ರೂ ಲೋಕಸಭಾ ಕ್ಷೇತ್ರವನ್ನ ನೀವು ಆಯ್ಕೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಚಿತ್ರದುರ್ಗದವರೆಗೂ ಇರ್ತಕ್ಕಂಥ ಎಲ್ಲಾ ಹಳೆ ಮೈಸೂರು ಪ್ರಾಂತ್ಯದ ಲೋಕಸಭಾ ಕ್ಷೇತ್ರಗಳಲ್ಲಿ ಖಂಡಿತವಾಗ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಒಂದು ಗೆಲುವಿಗೆ ಒಂದು ಶಕ್ತಿ ತುಂಬಿದಂಗ ಆಗ್ತದೆ. ದಯಮಾಡಿ ನಮ್ಮ ಸಲಹೆಯನ್ನು ತಗೊಳ್ಳಿ ಅಂತಕ್ಕಂಥದ್ದು ಕೇಂದ್ರ ನಾಯಕರುಗಳು ಕುಮಾರಣ್ಣನ್ಗೆ ಕೊಟ್ಟಂತ ಸಲಹೆ ಅಣ್ಣ. ಅದೇ ರೀತಿ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರ ಬಗ್ಗೆ ಏನ್ ಕೇಂದ್ರದ ಗೃಹ ಸಚಿವರು ಫೋನ್ ಮಾಡಿ ಒಂದೇ ಪ್ರಶ್ನೆ ಕೇಳಿದ್ರು ತಂದೆಯವರಿಗೆ, ದಯಮಾಡಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿ ಇವತ್ತು ಇರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಪ್ರತಿ ಹಳ್ಳಳ್ಳಿಲೂ ಕೂಡ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಅವರ ಕಾರ್ಯವೈಖರಿ ಏನು ಅಂತಕ್ಕಂಥದ್ದು ನಾವೇನ್ ಪರಿಚಯ ಮಾಡ್ಕೊಡ್ಬೇಕಾಗಿಲ್ಲ. ಎಲ್ರಿಗೂ ಚಿರಪರಿಚಿತ ಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಸಂಸದರೇನಿದ್ದಾರೆ, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಸಂಸದರು ಇವತ್ತು ಎಲ್ಲರೂ ಹೇಳ್ತಾ ಇದ್ರು, ನಾನು ಯಾರ ಬಗ್ಗೆನೂ ಏನು ಅಗೌರವವಾಗಿ ಮಾತಾಡೋದಿಲ್ಲ, ಆದ್ರೆ ಒಂದು ನಾನು ಮುಕ್ತಾಯ ಮಾಡಿದ್ಮೇಲೆ ಚರ್ಚೆ ಮಾಡ್ತೇನೆ. ಡಾಕ್ಟರ್ ಸಿ ಎನ್ ಮಂಜಣ್ಣ ಅವರೇ ಏನಾದ್ರೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳಾಗಿ ತಾವು ಪಕ್ಷದ ವರಿಷ್ಠರಿಗೆ ಮನವನ್ನ ಒಲಿಸ್ಲಿಕ್ಕೆ ಸಾಧ್ಯವಾ Kumaraswamy ಅವರೇ ಅಂತಕ್ಕಂಥ ಪ್ರಶ್ನೆಯನ್ನ ಕೇಂದ್ರದ ಗೃಹ ಸಚಿವರು ಮಾಡಿದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಹೋಗಿ, ಬಹುಶಃ ನಮ್ಮ ಅತ್ತೆ ಅವರು ಅನ್ಸೂಯತ್ತೆ ಕೂಡ ಇವತ್ತು ಇಲ್ಲಿದ್ದಾರೆ, ನಮ್ಮ ಶೈಲತ್ತೆ ಅವರು ಕೂಡ ಇವತ್ತು ಈ ವೇದಿಕೆ ಮೇಲೆ ಇದ್ದಾರೆ. ಅವ್ರ ಜೊತೆ ಎಲ್ಲ ಕುಟುಂಬದ ಸದಸ್ಯರು ಹಲವಾರು ಗಂಟೆಗಳ ಕಾಲ ಸಮಾಲೋಚನೆಯನ್ನ ನಡೆಸಿ ಇವತ್ತು ಏನ್ ತೀರ್ಮಾನ ತಗೊಂಡಿದ್ದಾರೆ. ಇವತ್ತು ನಾನು ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಮಂಜಣ್ಣ ಅವರು ರಾಜಕಾರಣನ ಹುಡ್ಕೊಂಡು ಹೋಗಿರ್ತಕ್ಕಂಥದ್ದಲ್ಲ, ರಾಜಕಾರಣನೇ ಇವತ್ತು ಮಂಜಣ್ಣನ ಹುಡ್ಕೊಂಡು ಮನೆ ಬಾಗಿಲಿಗೆ ಬಂದಿರತಕ್ಕಂಥದ್ದು. ದಯಮಾಡಿ ದಯಮಾಡಿ ಇವತ್ತು ಒಬ್ಬ ಯುವಕ ಯಾವ ರೀತಿ ಬಲಿಯಾದ, ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಕಾಂಗ್ರೆಸ್ನ ಸಂಸ್ಕೃತಿ ತವಾ ಕೊಡ್ತಕ್ಕಂಥದ್ದು, ಕುಕ್ಕರ್ಗಳನ್ನ ಹಚ್ತಕ್ಕಂಥದ್ದು, ಸೀರೆಗಳನ್ನ ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಸಂಸ್ಕೃತಿ ಇವತ್ತು Ramanagara ಜಿಲ್ಲೆನಲ್ಲಿ ಇರ್ತಕ್ಕಂಥ ಈ ಕಾಂಗ್ರೆಸ್ನ ನಾಯಕರುಗಳು ಮತ್ತೆ ಈ ಚುನಾವಣೆ ಸಂದರ್ಭದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮಾಧ್ಯಮದ ಸ್ನೇಹಿತರು ಇಲ್ಲಿ ಇದೀರಿ, ನಾನೇ ಬಂದೆ ಪ್ರೆಸ್ ಮೀಟ್ ಮಾಡಿದೆ. ನಮ್ಮ ಜನತಾದಳ ಪಕ್ಷ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು ಇವತ್ತು ಚುನಾವಣಾ ಆಯೋಗದ ರೀತಿ ಇವತ್ತು ಪೊಲೀಸ್ ಅಧಿಕಾರಿಗಳಿರ್ಬೋದು, ಚುನಾವಣಾ ಆಯೋಗ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸಂಪೂರ್ಣವಾಗಿ ಭಯದ ವಾತಾವರಣದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರುಗಳು ಈ ವಾತಾವರಣವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ದಯಮಾಡಿ ಇದಕ್ಕೆಲ್ಲ ಇವತ್ತು ನಾವು ತಕ್ಕವಾದಂತ ಉತ್ತರ ಕೊಡಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ನಮ್ಮ ಕಣ್ಣು ಮುಂದೆ ಬಂದು ಇವತ್ತು ಮಂಜಣ್ಣ ಅವರು ಸ್ಪರ್ಧೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸಂಸದರಿಗೆ ಕೊನೆಯದಾಗೆ ನಾನೊಂದು ಮಾತನ್ನು ಹೇಳ್ತೇನೆ, ಕೊನೆಯದಾಗೆ ಒಂದು ಮಾತನ್ನು ಹೇಳ್ತೇನೆ. ಯಾರಾದ್ರೂ ಜನಪ್ರತಿನಿಧಿ ಆದವರು, ಸಂಸದರಾದವರು ಈ ದೇಶವನ್ನ ಎರಡು ವಿಭಾಗವಾಗಿ ಮಾಡ್ಬೇಕಂತದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂದ್ರೆ ಇವತ್ತು ಈ ದೇಶದ ಐಕ್ಯತೆ ಸಮಗ್ರತೆಯನ್ನ ಕಾಪಾಡ್ತಕ್ಕಂಥ ಜನಪ್ರತಿನಿಧಿ ಆದಂತವರು ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅಂತಕ್ಕಂಥದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅಣ್ಣ. ಹಾಗಾಗಿ ಇಲ್ಲಿ ಇವತ್ತು ಎರಡೇ ವಿಷಯ, ಒಂದು ದುಡ್ಡು, ಇನ್ನೊಂದು ಕಡೆ ಮಾನವೀಯತೆ. ನನಗೆ ಈ ಸಲ ಸಂಪೂರ್ಣ ವಿಶ್ವಾಸ ಇದೆ, Ramanagara ಜಿಲ್ಲೆಯ ಎಲ್ಲ ನನ್ನ ಮತದಾರ ತಂದೆ ತಾಯಂದ್ರುಗಳು ಹಾಗೂ ನಮ್ಮ ಬೆಂಗಳೂರು ಗ್ರಾಮಾಂತರದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಪ್ರಬುದ್ಧ ಮತದಾರ ತಂದೆ ತಾಯಂದ್ರುಗಳು ಈ ಸಲ ಡಾಕ್ಟರ್ ಸಿ ಎನ್ ಮಂಜಣ್ಣ ಅವರ ಒಂದು ಗೆಲುವಿಗೆ ತಾವೆಲ್ಲರೂ ನಿಲ್ತೀರಾ ಅಂತಕ್ಕಂಥ ಒಂದು ಭಾವನೆ ನಾನು ಇಟ್ಕೊಂಡಿದ್ದೇನೆ.